ಲಕ್ಷ್ಮಕ್ಕ, ಸುಯಬನ ಬಾರಿ ಐತ್ ಬಿಡುವ, ಬೇಷ್ ಐತಿ. ಮಳಿ ಚಂದಾಗಿ ಆದ್ರ ನೋಡು ಪೀಕ್ ಚಲೋ ಬರುದು. ಆಕೆ ತಗೋ, ಈ ವರ್ಷ ಮಳಿ ಸಂಪೈತಿ. ಹೌದು, ಸುಯಬನ್ ಜಗ್ಗ ಬೆಳೋದು ಅಂದ್ರ ಎಲ್ಲರಿಗೂ ಹೊಸ ಸುಯಬನ ಕೊಡು ನೀನ. ಯವ್ವ, ಬೆಳೆದ್ರ ಯಾರು ಬೇಡ ಅಂತಾರ ಯವ್ವ, ಕೊಡ್ತೇನೆ ತಗೋ. ಹೌದು, ಸುಯಬನ ಎದಕ್ ಹಾಕ್ತೀರಿ? ನಾವು ಒಟ್ಟ ವಾಪರ್ಸಂಗೆ ಇಲ್ರಿಪ್ಪ. ಪಡ್ಡು ದಾಸಿಗೆ ಅಷ್ಟು ಚಲೋ ಆಕೈತ್ಲೆ ಮೀನಾಕ್ಷಿ. ಇಲ್ಲೋಡ, ಉದ್ದಿನ ಬೇಳೆನ ಹಾಕುದು ಬೇಡ. ಅಲ್ರಿ, ಉದ್ದಿನ ಬೇಳೆ ಹಾಕ್ಲಿಕ್ರ ರುಚಿ ಬರ್ತೈತ್ರೆ. ರುಚಿ ಎದಕ್ ಬೇಕ್ಲೆ ಮೀನಾಕ್ಷಿ? ತುಸು ತುಟ್ಟದ ಒಂದ್ಲೆ ಉದ್ದಿನ ಬೇಳೆ. ಆಗ ಯವ್ವ ಅದನ್ನ ಯಾರ್ಕೊಂಡಾರ ತಣ್ಣಗ ಹಾಕಿ ರುಬ್ಬಿ ಮಾಡ್ಬೇಕ. ಯಾವರ ತಿಂದ್ರ ಹೊಟ್ಟೆ ತುಂಬತತಿಲ್ಲ. ಅಲ್ಲ, ಪಡ್ಡು ದಾಸಿಗೆ ಒಂದ್ 10 ಕಾಳು ಒಗಿತಾರವ ಸುಯಬಾನನ. ಈಕೇನಿಕಿ ಉದ್ದಿನ ಬೇಳೆ ಬಿಟ್ಟು ಅದನ್ನ ಹಾಕಕ್ಕೆ ಅಂದ್ರ ಫ್ರೀ ಬಂದಿರ್ತಾವಲ್ಲಿವ. ಅಲ್ಲ ಪರಕ, ಉದ್ದಿನ ಬೇಳೆಗ ಒಂದ್ 10 ಕಾಳು ಒಗಿತಾರವ ಮೆಂತೇವ ಅವನ್ನ ಕುಡೆ. ಹಾ, ಬರೇ ಅವನ್ನ ಹಾಕಿದ್ರ ಶಿವೆ ಹಾಕತನ, ಅದು ಹುಳಿ ಬರ್ತೈತಿ ಎಟ್ಟ. ಯಾಕೆ ಹುಳಿ ಬಂದ್ರ ಬರವಲ್ದಾಕ? ತಣ್ಣಗ್ ಪಡ್ಡೆ ದೋಸೆ ಹಾಕವಿಲ್ಲ, ಮತ್ತೇನೈತಿ? ಮತ್ತ ಗೋಧಿ ಒಳಗ ಸೋಯಾಬನ ಹಾಕಿ ಮತ್ತ ಬೀಸಿ ಚಪಾತಿಗುನು ಮಾಡ್ತಾರ್ರಿ ಸ್ವಲ್ಪ ಮಂದಿ. ಅಯ್ಯ, ದೂರ ಯಾಕೆ ಹೋಗಿಲ್ಲ, ನಾನ ಗೋಧ್ಯಾಗ ಹಾಕಿ ಬೀಸಿ ಚಪಾತಿ ಮಾಡ್ತೇನಿ. ಇಲ್ಲೋಡ, ಒಂದ್ ಹನಿ ಎಣ್ಣೆ ಹಚ್ಚಂಗಿಲ್ಲ, ಮತ್ತ ಮೆತೋಗ ಹೋಳ್ಗೆ ಹಾಕವ. ಅಲ್ಲ, ಒಳಗ್ ಎಣ್ಣೆ ಹಚ್ಚಿ ಮ್ಯಾಲ ಎಣ್ಣೆ ಹಾಕ್ಲಿಕ್ರ ಬಿರುಸಾಕವ್ ಚಪಾತಿ. ಎರಡು ಕಡೆ ಎಣ್ಣೆ ಹಚ್ಚಲಾರ್ದ ಹಂಗೆ ಅದ ಹೆಂಗ್ ಮಾಡ್ತೀಯವ ಮೆತ್ತಗ ಚಪಾತಿನ? ಅಲ್ಲ ಲೇರೇಣಿ, ಗೋದ್ಯಾಗ ಸೋಯಾಬನ ಹಾಕಿರ್ತೇನಿ. ಹಾ, ಮತ್ತ ಅದ್ರಾಗ ಎಣ್ಣೆ ಗಾಳವು ಎಣ್ಣೆ ಇರ್ತತಿಲ್ಲ, ಮತ್ತೆ ಯಾಕೆ ಮ್ಯಾಲ ಹಚ್ಬೇಕ? ಉದ್ದಕ ಲಟ್ಸದ್ವ, ಒಟ್ ಹಿಟ್ ಹಚ್ಚದ ಒಳಗ ಬಡ ಬಡ ಮಡಿಚಿ ಮಾಡಿದ್ರ ಬುರು ಬುರು ಬಿ ಹಂಗಕ್ಕ ಒಂದಿ ಚಪಾತಿ. ಗಟ್ಟಿ ಬಿಡ್ಲೆ ರೇಣಿ, ಒಣ ಕೂಳ್ ತಿನ್ನಾಕ ಯವ್ವ ನಮ್ಮಿಂದ ಸಾಧ್ಯ ಇಲ್ಲ ಬಿಡು. ಯವ್ವ, ನಮ್ಮ ಮನ್ಯಾಗ ಎಣ್ಣೆ ಹಚ್ಚಿ ಪದರಿನ ಚಪಾತಿ ಮಾಡ್ತೀವಿ. ಪಲ್ಯನ ಬ್ಯಾಡ ನೋಡು, ಚಟ್ನಿ ಮೊಸರು ಹಚ್ಕೊಂಡ್ ತಿಂತಾವ ಹುಡುಗರು, ಹಂಗ ಮೆತೋಗ ಹೋಳಿಗೆ ಅಕ್ಕಾವ್. ನಮ್ಮ ಮನ್ಯಾಗ ಹಂಗ ನೋಡ್ರಿ, ಪದರಿನ ಚಪಾತಿ ಮಾಡಿ ಒಂದಿಟ್ಟು ತುಪ್ಪ ಒಂದಿಟ್ಟು ಶೇಂಗಾ ಚಟ್ನಿ ಹಚ್ಚಿ ಕೊಡ್ತೇನೆ ಸುತ್ತಿ ಹುಡುಗರಿಗೆ, ಸುಮಾನ ಟಿವಿ ನೋಡ್ಕೊಂತ ತಿಂತಾವು. ಪಿಸರ್ಯಾರ ಇವ್ರು ಸುತ್ತಿ ಕೊಡ್ತಾರ ತುಪ್ಪ ಹಚ್ಚಿ. ಏನೋ ಒಂದಿಟ್ಟು ಹುಗ್ಗಿ ಹೋಳಿಗ್ಯಾಗ ಯಾವಾಗ ರಮಾಶಿ ಉಣ್ವಿಗ್ ತಿಂತಾರ. ಇವ್ರದೇನ್ ತಿಂಡಿ ಚಪಾತಿ ತಿನ್ನೋದು? ಜಗ್ಗೋಡ್ ತುಪ್ಪ ಇಟ್ಕೊಂಡಾರ ಮನ್ಯಾಗ, ಹೆಂಗ್ ತಿಂದ್ರು ನಡಿತೈತಿ. ಪಿಶ್ಯ ನನಗೇನಾಗಬೇಕಾಗೈತಿ? ನಾನ ನಮ್ದು ಮನಿದ ಬಾಜುದ್ ಮನಿ ಇಕ್ಕಿದ ಮಾತ್ ಕೇಳಿ ಹಿಂಗ ಸೋಯಾಬಾನ ಹಾಕಿ ಪಡ್ ಮಾಡಕ್ ಹೋಗಿದ್ದೆ ರೀ ಲಕ್ಷ್ಮೀಂದು ಅಕ್ಕ. ಮತ್ತ ಹಂಚಕ ಹಿಡ್ಕೊಂಡ್ ಬಿಟ್ಟಾರ್ರಿ, ಹಂಚ ಬಿಡಾಕತ್ತಿಲ್ಲ ರೀ. ಮತ್ತ ಅಲ್ಲ ಪಾತವ, ಉದ್ದಿನ ಬೇಳೆ ಹಾಕಿ ಮಾಡ್ತೇವಲ್ಲ, ಅದ ಹಿಟ್ಟ ಬ್ಯಾರೇವ, ಚಂದಾಗಿ ಕಮ್ಮಗ ಆಕತಿ. ಹೋಗ್ಲೆ, ಅದೇನ್ ಗಾವಂದಿತ್ತ ಇವ, ಬರೀ ಸೋಯಾಬಾನ ಹಾಕಿ ಮತ್ತ ಹಂಚ ಹಿಡ್ಕೊಂತದ ಹುಳಿ ಬಿಟ್ಟ. ಮತ್ತಿದು ಪಾರಂದು ಅಕ್ಕ ಹೆಂಗ್ ಮಾಡ್ತಾರ್ರಿ? ಮತ್ತ ಪಡ್ಡಗ ದಾಸಿಗ ಮಾಡ್ತಾರಂತ. ಸುಳ್ಳು ಹೇಳ್ತಾ ಬಿಡ್ಲೆ ಪಾತಿ, ಆಕಿ ಮನ್ಯಾಗ ದಾಸಿ ಹಂಚು ಇಲ್ಲ, ಪಡ್ಡಿನ ಹಂಚು ಇಲ್ಲ. ಅದ್ರದ್ದೇನ್ ಕೇಳ್ತಿ, ಬರೇ ತಗಲ್ ಮಾತಾಡ್ತೈತಿ. ಮಂದಿ ಮನಿಗ್ ಹೋಗಿ ಬಣ್ಣದ ಮಾತಾಡಿ ಬಣ್ಣ ಗಿತ್ತಿ ತಿಂದ್ ಬರ್ತಾಳ. ಹೌದ್ಲೆ ಪರವ, ನಿಂಗನಗೌಡ್ರ ಮನೆಗೆ ಎದಕ್ ಬಾಯಾಗಕತ್ತಿತ್ತ? ಅವ್ವ ಲಕ್ಷ್ಮಕ್ಕ, ನಿನ್ನೆ ನಮ್ಮ ಮನ್ಯಾಗ ಬಾಂಡಿನೂ ತಿಕ್ಕಿಲ್ಲ, ಅರ್ಬಿನೂ ಹೋಗೋದಿಲ್ಲ. ನಾನು ನಾಲ್ಕು ರೊಟ್ಟಿ ಹೆಂಗ್ ಮಾಡಿದ್ನಿ ಹೆಂಗಿಲ್ಲ ನೋಡು, ಬರೇ ಅವ್ರ ಜಗಳ ನೋಡೋದಾಗೈತ್ ನೋಡು ಬಾಳೆವು. ಪಿಸಿರೇಕಿ ಎದಕ್ ಬೇಕಾಗಿತ್ತು ಮಂದಿ ಮನಿ ಜಗಳ ನೋಡೋದು, ಮನ್ಯಾನ ಹೊರೆ ಬಿಟ್ಟು? ಅಷ್ಟು ಪರಿಣಯ ಮಾಡಿದ್ರ? ಹ್ಞೂ ಲಕ್ಷ್ಮಕ್ಕ, ನಿಂಗನಗೌಡ ನಾಳೆ ಅದಾನವ, ಬರಬ್ಬರಿ ಕೂಡ ನೋಡವಂಗ. ಹೌದ್ರಿ, ಅವ್ರ ಮನಿ ಮುಂದ ಎರಡ್ ಮೂರ್ ಕಾರ್ ನಿಂತಿದ್ದು ನಿನ್ನೆ ನೋಡೇನ್ ನಾನು. ಅವ್ರ ಮನಿ ಕಾರ್ ಬರತ್ಲೆ ನನ್ ಮತ್ತಿ ಹುಳ ಕಡಿತಾವ್, ಕದ ಹಾಕ್ಬಿಡ್ತಾವ ನೋಡ್ರಿ ಮುಂಚಿ ಬಾಗ್ಲ. ಅವ್ರ ಮನ್ಯಾನ್ ಕಾರ್ ಮಂದಿ ಹೋಗೋ ಮಟ್ಟ ಕದ ತೆಗಿಯಂಗಿಲ್ಲ. ನಿಮ್ಮ ಅತ್ತಿದ ಒಂದ್ ದೊಡ್ಡ ಕತಿವ. ಆ.
ಅವ್ರ ಮನೆಗೆ ಮಂದಿ ಬಂದ್ರ ಈಕಿಗೆ ಏನಕ್ಕಂತ ನಾನು. ಆ ನಿಂಗನಗೌಡ ಹೆಂಡತಿ ನಮ್ಮ ಅತ್ತಿ ತವ್ರ ಮನಿ ಒಂದ ಊರ, ಇಬ್ಬರದು ಎದ್ರ ಬದ್ರ ಅಂತ್ರಿ ಮನಿ. ಅದಕ್ಕ ತವ್ರ ಮನೆಯವ್ರು ಯಾರಾರ ಬಂದ್ರ ಮತ್ತೆ ಈಕಿ ಒಳಗ್ ಕರಿಬೇಕು, ಚಾ ಮಾಡ್ಬೇಕು, ಮತ್ತೆ ಏನ್ರ ತಿನ್ನಾಕ್ ಕೊಡ್ಬೇಕು. ಅದ್ ಎಲ್ಲಿ ಲೊಟ್ಟಿ ಅಂತಂದು ಆ ಬರ ಬರ ಮುಂಚಿ ಬಾಗ್ಲ ಹಾಕಿ ಕುಂತ ಬಿಡ್ತೈತ್ ನೋಡ್ರಿ ಕಳ್ರ ಕುಂತಂಗ. ಆ ದೇವ್ರ ಕೊಲೆ ಅಂದು ಸಣ್ಣ ಕಿಟಕಿ ಬಾಗ್ಲ ತೆಗಿತಾಳ್ರಿ. ತೆಗೆದು ನೋಡ್ತಾಳ, ಕಾರ್ ಹೋಗ್ಯಾವ ಇಲ್ಲ, ಮಂದಿ ಹೋಗ್ಯಾವ ಇಲ್ಲ. ಅವ್ ಹೋಗ್ಯಾವ ಅಂದ್ರ ನಿರುಂಬಳಗೆ ಕದ ತೆಗಿತಾ ಮುಂಚಿ ಬಾಗ್ಲಾನ. ಹಾ, ಹೆಚ್ಚಿನ ಜಿಬ್ಬಾಡ್ರಿ ಬಿಡ ನಿಮ್ಮ ಅತ್ತಿ. ಯಾರ ತವ್ರ ಮನೆಯವ್ರು ಬಂದ್ರ ನಮಗರ ಬಗ್ಗೆ ವಯವ್ವ ಬಿಟ್ಟೆವನ ಕರೆದ ಅತಿಥಿ ಸತ್ಕಾರ ಮಾಡ್ತೇವಿ. ಇದೆಂತದೈತೆ ಮುದುಗಳ್ಳಿ ಯವ್ವ. ನಮ್ಮತ್ತಿ ಏನ್ ಮಾಡಿತ್ರಿ, ಅಂಜಲ್ ಗೈಲೆ ಕಾಗಿ ಹೊಡೆದೈತಿ. ಅಲ್ಲಲೇ ಮೀನಾಕ್ಷಿ, ನಿಮ್ಮ ಅತ್ತಿಗೆ ಸಸಿ ಪಾರಿನ ಆಗ್ಬೇಕಾಗಿತ್ಲೆ, ಎರಡು ಮಂದಿಗೆ ಮಸ್ತ್ ಹೊಂದಾಣಿಕೆ ಆಕಿತ್ತ. ಯವ್ವ ಒಳೆ ಹೇಳ್ದೆ ಲಕ್ಷ್ಮಕ್ಕ, ಮೀನಾಕ್ಷಿ ಗಂಡ ಗನ ಗಿಡ್ಡದನ ಯವ್ವ, ನನಗ ಅವಂಗ ವರ ಹಾಕಿದ್ದಿಲ್ ಬಿಡು. ಅಲ್ಲಲೇ ಪಾರಿ, ಗಿಡ್ಡರ ಆಗ್ಲಿ ಉದ್ದರ ಆಗ್ಲಿ ಅತ್ತಿಗೆ ಸಸಿಗೆ ಹೊಂದಾಣಿಕೆ ಆಕಿತ್ತ. ಅದನ್ನ ನೋಡ ಮರೇ ಮಾಡ್ಕೊಂತಿದ್ದಿದ್ದಿಲ್ವಾ ಲಕ್ಷ್ಮಕ್ಕ. ಮೀನಾಕ್ಷಿ ಗಂಡ ಗನ ತಿರ್ಸೆಟ್ಟದನ ಇವ, ನನ್ನ ಗಂಡ ಹೇಳ್ದಂಗ್ ಕೇಳ್ತತಿವ ಪಾಪ. ಅದ್ರ ಬೇರೆ ನನ್ನ ಗಂಡಂದ ಗೌರ್ಮೆಂಟ್ ನೌಕರಿ, ಯಾಕೆ ತಿರ್ಸಾಟಿ ಇದ್ರಿ ಇರ್ವಲ್ನಾಕ್ ಬಿಡ್ರಿ, ಚಲೋ ಅದಾನಿಲ್ಲ ಸಾಕ. ಪಾರಂದು ಅಕ್ಕ, ಮತ್ತೆ ನಿಂಗನ್ ಗೌಡ್ರದ್ದು ಮನ್ಯಾಗ ಮತ್ತೆ ಏನ್ರಿ ಗದ್ಲ ಆಗಿದ್ದು? ಅಯ್ಯ ಮರ್ತ ಬಿಟ್ಟಿದ್ ನೋಡು ಲಕ್ಷ್ಮಕ್ಕ, ನಿಂಗನ್ ಗೌಡ ಐತಲ್ಲ 4 ಮಂದಿ ಲಗ್ನ ಆಗ್ಯಾನೀಗ. ಒಬ್ಬಾಕಿ ಒಂದೇ ಹೆಂಡತಿ ಸತ್ತಾಳ, ಏನ ಎರಡನೇದಕ್ಕಿನ ಅಕ್ಕನ ಮಗಳ ಮಾಡ್ಕೊಂಡಾನ, ಮೂರನೇದಕ್ಕಿನ ಶೀಟ್ಯಾಗಿಟ್ಟಾನಂತ ಮನಿ ಮಾಡಿ, ನಾಲ್ಕನೇದಕ್ಕಿನ ಕಟ್ಕೊಂಡಾನ ಇಟ್ಕೊಂಡಾನ ಗೊತ್ತಿಲ್ಲ. ಒಟ್ಟ ಗುಸು ಮುಸು ಗುಸು ಮುಸು ನಡ್ಯಾಕತ್ತಿತ್ತ ಒಂದು. ಯವ್ವ ಹೌದು, ನಾನು ಕೇಳೇನಿ ಇದನ್ ಸುದ್ದಿನ. ಹೌದು, ಇವ ನಾಲ್ಕು ಮಾಡ್ಕೊಂಡ್ರ ಹಳೆ ಯಾಕೆ ಜಗಳ ತೆಗ್ದಾನ? ಬಿಟ್ಟಾರನ್ಲೇ ರೇಣಿ, ಇವ ಅಕ್ಕನ ಮಗಳ್ ಮಾಡ್ಕೊಂಡಾನ, ಹೊಳ್ಳಿ ಅಕ್ಕನ ಮಗಗ ಮಗಳನ್ನ ಕೊಟ್ಟಾನ. ಹಳೆ ಸುಮ್ನಿದ್ದಾನನ್ಲಿ ರೇಣಿ. ಹಾ, ನಮ್ಮ ಅಕ್ಕನ ಬಾಳೆ ಹಾಳು ಮಾಡಿ ಬಾರ್ಲಿ ಬೋಸಡಿ ಮಗನ, ನಾನು ನಿನ್ನ ಮಗಳು ಬಿಟ್ಟು ಇನ್ನು 2 ಮಂದಿ ಲಗ್ನ ಹಾಕಿ ನಂದು ಒಂದ್ ಹುಡುಗಿ ಲಗ್ನ ಆಗಕತ್ತಿದ್ನಂತ ಬೆಂಗಳೂರಾಗ. ಯವ್ವ ಇದೆಂತ ಮಾನ್ಗೇಡಿ ಭಾಡೆ ಐತೆ ಯವ್ವ. ಹಾ, ಹಳ್ಯಾನ್ ಕುಡ್ಚಿ ಅನಸ್ಕೊಳ್ಳೋದು ಎದಕ್ ಬೇಕ ಯವ್ವ, ತಣ್ಣಗಿರೋದ್ ಬಿಟ್ಟು. ಕೇಳ್ತೀನ ಲಕ್ಷ್ಮಕ್ಕ, ಲಜ್ಜಿಗೇಡಿ ಭಾಡೆ ಅವ. ಹಾ, ಮಾನ ಮರ್ಯಾದೆ ಇದ್ರ 2-3 ಮಾಡ್ಕೊಂಡ ನಾನು ಊರ್ ಭಾಡೆ. ಗನ ಹೊಲಸದನ್ರಿ ಲಕ್ಷ್ಮಕ್ಕರ, ಹಗುರ ಇಲ್ಲವ. ಇಲ್ಲಿ ನೋಡ್ರಿ, ಹೊಲಕ್ಕ ಒಂದು ಗಂಡ ತಗೊಳೋದಿಲ್ಲ, ಓಸು ಬರೀ ಹೆಣ್ಣಾಳ. ತಾನ ಟ್ರ್ಯಾಕ್ಟರ್ನಾಗ ಕುಂದ್ರಸ್ಕೊಂಡು ಗಾಡಿ ಹೊಡ್ಕೊಂಡ್ ತಾನ ಹೊಕ್ಕನ ಅಂತ ಹೊಲಸೈತದ ಊರ್ ಭಾಡೆ. ಬಕ್ಕ ಬಾ ಹೊರಿಲಿ, ಅದಕ್ಕೇನ ವಯಸ್ಸು ಹೊಂಟತನ ಬರಾಕತ್ತ ಅಂತ ನಾನು. ಕೇಳ್ತೀರನ, ಯಾವಾಗ ನೋಡಿದ್ರು ಹೊರಗ್ ನಿಂತು ಬರೇ ಹೆಂಗಸೂರ್ ನೋಡ್ತಿರ್ತಾನ ನೋಡ್ರಿ. ಆ ಮಾತಾಡೋದು ಬಾಯಿಲೆ ಮಾತಾಡ್ತಿರ್ತಾನ ಗಂಡ ಮಕ್ಳು ಕೂಟ, ಕಣ್ಣು ಮಾತ್ರ ಬರೇ ಹೆಂಗಸೂರ್ ಮೇಲೆ ಇರ್ತಾವ ನೋಡು. ಅಂತ ಹೊಲಸೈತದ ಮೂಳಿ, ಅದಕ್ಕ ಬರಬ್ಬರಿ ಮಾಡ್ಯಾನ್ರಿ ಹಳೆಯ. ಮತ್ತೇನ್ ಮಾಡಕ್ ಹೋಕಾರ? ಬೇಷಂಗ ಮಂಡ ದೇವ್ರಿಗೆ ಲಂಡ ಪೂಜಾರ ಅಂತ ಬರಬ್ಬರಿ ಮಾಡ್ಯಾನ ಹಳೆಯ. ಅಷ್ಟಾದ್ರೆ ಏನ್ ಸೋತಾನಂತ ಮಾಡಿ ಏನ ಲಕ್ಷ್ಮಕ್ಕ? ಅವಾಗ ಯವ್ವ, ಅಯ್ಯಯ್ಯ, ನನಗ ಆಳ ಕೆಪಾಸಿಟಿ ಐತ್ಲೇ, ನಾ ಮಾಡ್ಕೊಂತಾನಿ, ನಿನಗೂ ಇತ್ತಂದ್ರ ಅಟ್ಟ ಆಳದ ಮಾಡ್ಕೊ ನೀನು ಅಂತಾನ ಹಳೆಯಾಗ ಹೊಳ್ಳಿ. ಅವ್ರು ಬಾಯ್ಲೆ ಹೇಳಬಾರ್ದ್ಲೇ, ಇನ್ನ ಕೈಲೆ ಬೇಷಂಗ್ ಒಳಗ್ ಹಾಕೊಂಡ್ ಹೇರ್ಬೇಕ ಅವನ ಮೈಯೊಳಗೆ, ಏನ ಅಂದ್ರ ಬಗ್ತಾನವ. ಎರಡು ಹರಕ್ನ ಏನ್ ಜಗಳ ಮಾಡಾತಾವ್ ಖರೆ, ಪಾಪ ಅದ್ ಹೆಂಡತಿ ಗತಿ ಏನ, ಇದ್ ಮಗಳ ಗತಿ ಏನ? ಅದೇ ಏಟ್ರ ಟೀಚರ್ ಐತೆ ಅದಕ್ಕ ಹುಚ್ಚ ಬಾಡ್ಯಾಗ. ಆಸ್ತಿ ಬಾಳ ಐತಲ್ಲೇ, ಅದ್ರ ದಿಮಾಕ್ ತೋರಿಸ್ತೈತ ಅದ ಊರ್ ಮೂಳಿ. ಹಿಂಗೆಲ್ಲಾರ್ ಕುಟ್ ಹರಕ್ನ ಹಿಂಗ್ ಹರ್ಕೊಂತಂದ್ರ.
ಅಂದ್ರ ಇದು ನಾಳೆ ಏನಾರ ಆಗಿ ಬಿತ್ತಂದ್ರ ನೆಲಕ್ಕ ಯಾರ್ ನೋಡ್ತಾರಂತಿದಿ ನೀನು? ಯಾರ್ ನೋಡಕ್ ಹೋಕ್ಕಾರ? ನಾಯಿ ಇಟ್ಟಂಗ್ ಇಡ್ತಾರ ಅಷ್ಟೇ. ಅದೇನ ಅಂತಾರಲ್ರಿ, ಮಾಡಿದ್ದುಣ್ಣು ಮಾರಯ್ಯ ಅಂತೇಳಿ ಹಂಗಾಕತಿ ಮತ್ತ. ಇವ ಜಗತ್ನ್ಯಾಗ ಎಲ್ಲಾರ್ದು ಒಂದೊಂದ್ ನಮೂನಿ ಇಟ್ಬಿಟ್ಟ ನೋಡಿ ದೇವ್ರು ಜೀವನ. ಯವ್ವ, ಇನ್ನೊಂದ್ ವಿಷಯ ಗೊತ್ತಿಲ್ಲ ನಿನಗ ಲಕ್ಷ್ಮಕ್ಕ, ನಮ್ ಪಾರಕ್ಕನು ಗಂಡಗೆ ಎರಡನೇ ಮದುವೆ ಮಾಡಾಕತ್ತಿದ್ಲು. ಇದೇನ್ ಸುದ್ದಿಲೇ ರೇಣಿ ಹೊಸಾದ? ಹೌದನ್ಲೇ ಪಾರಿ? ಈ ಹರ್ಬೆಂಡ್ಲಿಗೆ ಎಷ್ಟರ ಗುಪ್ತಿಡ ನೀನ, ಈಕಿ ಕಿವಿಗೆ ಬಿದ್ದ ಬಿಡ್ತಾವ. ಅದ್ ಯಾ ನಮ್ನಿ ಅಮಾಸ್ ದಿನ ಹುಟ್ಟಿಗಿಟ್ಟಾಳ ಏನ ಅಂತ ಈಕಿ. ಅಲ್ಲ ಪಾರಿ, ಇನ್ನೂ ಒಂದ್ ಮದುವೆ ಮಾಡಿ ಏನ್ ಮಾಡ್ತಿದ್ಯಾ ನಿನ್ನ ಹುಚ್ಚಿ? ನಾ ಏನ ಹುಚ್ಚಿ ಅಲ್ವಾ, ಆಕಿದು 6 ಎಕರೆ ಹೊಲ ಇತ್ತ ಲಕ್ಷ್ಮಕ್ಕ, ಅದಕ್ಕೆ ಹೇಳಿದೆ. ಹೆಚ್ಚಿನ ಪಾರಕ್ಕ ಬಿಡ ನೀನ. ಅಲ್ಲ, ಗಂಡಂದು ಗೌರ್ಮೆಂಟ್ ನೌಕರಿ ಐತಿ, ಇರಾಕ್ ಮನಿ ಐತಿ, ಎದಕ್ ಬೇಕಾ ಇವ ನಿನ್ನ ಹೊಲ ಮನಿ? ಅದು ಅಂತೇನ್ವಾ, ಇದ್ದಲ್ಲೇ ಇದಿ ಕರೆಸ್ಕೊಂಡ್ರಂತ ಹಂಗ ಕಿತ್ತಿದ್ರ ಬಾಳೆ. ಅಯ್ಯ ಲಕ್ಷ್ಮಕ್ಕ, ನಿಂದೊಂದ್ ದೊಡ್ಡ ಕತಿವ. ನಾವ್ ಯಾವಾಗ ಮಂದಿ ಹೆಂಗ್ ಶ್ರೀಮಂತ ಆಗುದು? ದೊಡ್ಡ ಗಾಡಿ ತಗೊಂಡು ದೊಡ್ಡ ಮನಿ ಕಟ್ಟಿ ನಾವು ಯಾವಾಗ ದೊಡ್ಡ ಮಂದಿ ಆಗದ? ಬರೀ ಹಿಂಗ ಕುಂದ್ರದನ ಮಂದಿ ಹೊಲ್ದಾಗ ದುಡ್ಕೊಂತ? ಅಲ್ರಿ ಪಾರಕರ, ಏನ್ ಕಡಿಮೆ ಆಗೈತ್ರಿ ನಿಮಗ? ಹಾ, ಪಗಾರ ಬರ್ತೈತಿ ಗಂಡಂದು, ಮತ್ತೆ ನೀವು ಮನ್ಯಾಗ ಕುಂದ್ರಕ್ ಆಗ್ಲಾರ್ದ ಹೊಲಕ್ ಬರ್ತೀರಿ, ಇರಾಕ್ ಮನಿ ಐತಿ, ಇನ್ನು ಎಷ್ಟ್ ದೊಡ್ಡ ಮಂದಿ ಆಗ್ಬೇಕಂತ ಮಾಡೀರಿ? ಈ ಪಾರಂದು ಅಕ್ಕಾಗ ಹುಚ್ಚ ಹಿಡ್ದೈತೇನ್ರಿ? ಮತ್ತ ಅವ್ರ ಕಾಲ್ ಮೇಲೆ ಅವ್ರ ಕಾಲ್ ತಗೊಂಡ್ ಹಾಕೊಳಕ್ ಕುಂತಾರು. ಹೌದ್ಲೆ ಪಾರಿ, ಮತ್ ಒಲ್ಲೆನ್ ನಿನ್ ಗಂಡ ಮಾಡ್ಕೊಳಕ? ಹೋಗ ಯವ್ವ, ತಾಲಾಗ ಒಂದೊಂದ್ ನೀವ ಮಾತಾಡ್ತೀರಿ. ಹ್ಞೂ ಅನ್ನಾಕ ಹುಡುಗಿ ಹೆಂಗಿತ್ತ ಅನ್ನೋದು ಕೇಳ್ರಿ. ವಾ, ಇದರ ಬಿಡಾಡಿ ಖಜ್ಜ ಬಂದ ಬಿಡ್ತತ್ ನಂದೊಂದ್ ಎಲ್ಲಿ ಇಡ್ಲಿ ಅಂತೇಳಿ. ಹೌದು, ಹೆಂಗಿದ್ರಿ ರೇಣಕರ ಹುಡುಗಿ? ಚಂದಿದ್ರನ್ರಿ? ಮೀನಾಕ್ಷಿ, ಆಕಿ ಹೆಚ್ಚು ಕಡಿಮೆ ನಿಮ್ಮ ಅತ್ತಿ ವಯಸ್ಸಿನಕ್ಕಿದ್ಲ ನೋಡು. ಹಾ, ಇವ್ರ ಅತ್ತಿ ವಯಸ್ಸಿನಕ್ಕೆ ಅಂದ್ರ ಮುದುಕಿ. ಅಲ್ಲ, 6 ಎಕರೆ ಹೊಲ ಇಟ್ಕೊಂಡ ಇಂಥ ಜಿಬ್ಬಿ ಗಂಡನ್ ಮಾಡ್ಕೊಂತಾಳ ಅಂದ್ರ ಮತ್ತೆ ಹರಿಯದಕ್ಕಿರ್ತಾನ ಲಕ್ಷ್ಮಕ್ಕ, ಮುದುಕೆ ಸಿಗದ. ಅದು ಆ ಪಾರವನ್ ಗಂಡನ್ ನೋಡಿಯ? ಹಾ, ಅದ್ರ ಮಸೂಡೆ, ಅದ್ರ ಮಾರೆ, ಆ ಉದ್ದನ ಮಾಲ್ಗಂಬಿದ್ದಂಗೈತಿ, ಅದ್ರದೇನ್ ಆಕಾರ ಐತೆ ಇವ. ಇದಕ್ಕೇನ್ ರೊಕ್ಕದ ಹುಚ್ಚ ಹಿಡ್ದೈತ್ಲೇ ರೇಣಿ, ಮುದುಕಿ ತಂದು ಗಂಡ ಕಟ್ಟಾಕತ್ತಲ್ಲ, ಇದೆಂತ ಹುಚ್ಚುಡು ಐತಿ? ಬರೇ ಮುದುಕಿ ಅಲ್ಲ ಲಕ್ಷ್ಮಕ್ಕ, ಆಕಿದು ಒಂದ್ ಕಣ್ಣ ಇಲ್ಲ. ಅಯ್ಯ ಪಿಸ್ರಿ, ಒಂದ್ ಕಣ್ಣಿಲ್ಲ ಅಂದ್ರೆ ಏನಾತ? ಎರಡ್ ಕಿವಿ ಅದಾವಿಲ್ಲ ಪಾರಕ್ಕ? ಕಿವಿ ಇರೋದ್ ಮುಖ್ಯ ಅಲ್ಲ, ಅವು ಕೇಳಬೇಕ ಇದ್ದಿಂದ. ಅಂದ್ರಲೇ ಪಾರಿ, ಕಿವಿ ಕೇಳ್ತಿದ್ದಿದ್ದಿಲ್ಲ. ಅಯ್ಯ, ಜಗತ್ತಿಗೆ ಯಾರು ಕಿವುಡ್ರ ಇಲ್ಲ ಹಂಗ ಕೇಳ್ತಿಯಲ್ಲ ನೀನ. ಲಕ್ಷ್ಮಕ್ಕ, ಆಕಿಗೆ ಒಂದ ಕೈ ಐತಿ, ಅದು ಎಡಗೈ. ಒಂದ ಕೈ ಐತ್ರ ರೇಣುಕರ? ಅಯ್ಯ, ಈ ಹಡ್ಬಿಟ್ಟಿ ರೇಣಿ ಮಾತ್ ಕೇಳ್ಬೇಡ್ರಿ. ಒಂದ್ ಕೈ ಇದ್ರೇನಾತ, ಎರಡ್ ಕಾಲ್ ಅದಾವ. ಅಯ್ಯ, ಎರಡು ಕಾಲ್ ಇರೋದು ಮುಖ್ಯ ಅಲ್ಲ, ಅಡ್ಡಾಡಕ್ ಬರ್ಬೇಕಲ್ಲ. ಮುಚ್ಚದೆ ಬಾಯಿ ಊರ್ ಕೊಜ್ಜ, ಜಗತ್ನಾಗ ಯಾರು ಕುಂಟ್ರ ಇಲ್ಲ ಅನ್ನಂಗ ಹೇಳ್ತಾಳ. ಈ ಮಿಂಡ್ರಗಾಳಿ ಪಾರಿ ರೊಕ್ಕಕ್ಕ ಏನ್ ಬೇಕಾದ್ರೂ ಮಾಡ್ತಾ ಹುಡುಕಿ. ಪಾರಂದು ಅಕ್ಕ, ನಿಮ್ದ ಗಂಡಾಗ ಹೂ ಅಂದ್ರೇನ್ರಿ ಹುಡುಗಿಗ ನೋಡಿ? ಹುಡುಗಿ ಅಲ್ವಾ ಪಾತವ, ಮುದುಕಿ ನೋಡಿ. ಕುಡಿದ್ ಬಂದು ರಾತ್ರಿ ಎಲ್ಲ ಮುಕ್ಕೊಳ್ಳರೆ ಉಳ್ಳಿ ಉಳ್ಳಾಡ್ಸ್ ಹೊಡ್ದಾನ. ಅಲ್ಲೇ ಕಣ್ಣಿಲ್ಲಂತ, ಕೈ ಇಲ್ಲಂತ, ಕಾಲಿಲ್ಲಂತ ಅಂತಕಿನ ಹೊಲದ ಆಸೆಗ್ ತಂದು ಗಂಡ ಕಟ್ಟಾಕತ್ತ ನೋಡು. ಪಾಪ, ಇನ್ನ ಪುಣ್ಯ ಬಿಟ್ಟಾನವ. ನನ್ನ ಗಂಡನಂತವ ಆಗಿದ್ರೆ ಮುಗಿದ ಹೊಕ್ಕಿತ್ತ, ಮುಗಿದ ಹೊಕ್ಕಿತ್ ಕತಿ. ಅವ ಎದಕ್ ಬೇಕು ಬಿಡ ಇನ್ನೊಬ್ಬರ ಮನಿ ವಿಚಾರ. ಏನ ಅಂತಾರಲ್ಲ, ನಮ್ದ ಬೆನ್ನ ನಮಗ್ ಕಾಣಂಗಿಲ್ಲ ಅಂತ. ಏನ್ಲೇವ ರೇಡಿ, ನನಗ ಇನ್ನೊಬ್ಬರ ವಿಷಯ ಒಟ್ಟ ಮಾತಾಡಂಗ ಆಗಂಗಿಲ್ವ. ಹೆಚ್ಚಿನ ಹೆಣ್ಣದಾವು, ಎಷ್ಟೊತ್ತನ ಊರ್ ಮಂದಿದ ಆಡ್ಕೊಂಡ್ರ ಈಗ ಮಂದಿದ್ ಮಾತಾಡಂಗ ಆಗಂಗಿಲ್ಲ ಅಂತ.
ಹೌದ್ರಿ ಮತ್ತ ಲಕ್ಷ್ಮೀಂದು ಅಕ್ಕ, ನಮ್ದ ಮನಿಗ ಊಟಾಗ ಮಾಡಿ ಮಂದಿದ್ ಯಾಕೆ ಮಾತಾಡ್ಬೇಕು, ಸುಮ್ ಕುಂದರ್ಬೇಕು. ಕರೇನು ಬಿಡ ಲಕ್ಷ್ಮಕ್ಕ, ಮಂದಿ ಮನಿ ವಿಚಾರ ಅಂದ್ರ ನನಗ ಮುಳ್ಳಿದ್ದಂಗವ. ಅರ್ಬಿ ಒಗೆದು ಬಾಂಡೆ ತಿಕ್ಕದು ಬಿಟ್ಟು ನಿಂಗನಗೌಡನ ಮನಿ ಜಗಳ ನೋಡಾಕ ಎದಕ್ ಹೋಗಿದ್ಲೋ ಏನಕ್ಕಿ ಹಂಗಾರ. ಇವ ಯಾಕಾಗವಲ್ದಾಕ್ ನಡ್ರಿ ಅತ್ತ ಕೆಲ್ಸ ನೋಡೋಣ. ಅಜಿತ್ ಕಿಚಡಿ ಅನ್ನೋರು ನಮ್ಗೆ ಕಮೆಂಟ್ ಮಾಡಿದ್ರ, ಅವರ ಮಗಳಾದ ಸಾಹಿತಿಗೆ ಹಾಯ್. ಹಂಗ ಶರಣಪ್ಪ ಪತ್ತಾರ್ ಅವರ ಮಕ್ಕಳಾದ ಹರ್ಷಿತಾ ಲೋಹಿತ್ಗೆ ಹಾಯ್. ಹಂಗ ಗದಿಗೆವ್ವ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರ, ಅವರ ಮಗನಾದ ಸತೀಶ್ಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಹಂಗ ಯಾರೆಲ್ಲ ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ಧನ್ಯವಾದ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋ ನೋಡಿ ನಿಮ್ಗೆ ಏನ್ ಅನಿಸ್ತ ಅನ್ನೋದು ಒಂದು ಕಮೆಂಟ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ ತಮಗೆಲ್ಲರಿಗೂ ಧನ್ಯವಾದ.
ಪಡೆದವನೇ ಶಿವಯೋಗಿ ಲಕ್ಷಣದಿ ಗುರುದೇವೋ ಭವ ಎಂಬ ಭಯವ ನುಡಿದವನೇ, ಗುರುದೇವೋ ಭವ ಎಂಬ ಭಯವ ನುಡಿದವನೇ, ಉದಯವಾಯಿತು ಏಳು ಸ್ವಾಮಿ ದಯೆ ತೋರು.
ಎಲ್ಲಿರುವೆ ತೆಗೀರಿ.
ಶಿವಲೀಲೆಯ ಹಾಡು ಮಂಗಳಕರ ವಾದ್ಯಗಳು ಭಕ್ತಿಯ ನೆಲೆಬೀಡು. ಅಂಗಳಲಿ ಶಿವಲೀಲೆಯ ಹಾಡು ಮಂಗಳಕರ ವಾದ್ಯಗಳು ಭಕ್ತಿಯ ನೆಲೆಬೀಡು.
ಕೈ ತೆಗಿ, ಕೈ ತೆಗಿ. ನಿನ್ನ ಕೈ ಕಾಣು. ಸ್ವಾಮಿ ತೋರು.
ಪರಿಮಳವ ಸೂಸುತ್ತಿವೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿವೆ.